ಏಯ್ ಮುದ್ಲಕ್ಷ್ಮಿ, ಮುದ್ಲಕ್ಷ್ಮಿ, ಮುದ್ಲಕ್ಷ್ಮಿ!
ಅದಕ್ಕೆ ಯಾಕಂತ ಕೂಗುತ್ತಿದ್ದೀರಿ? ಏನಾಯ್ತು ಅಂತ?
ಇನ್ನೇನಾಗಬೇಕು? ಎಲ್ಲದು ಕೊಡಿ ಫ್ರಿಜ್ಜಿಂದ ಕೊಡು ಬೀಗ್ಲೇಸ. ನೀನು ವಾರಕ್ಕೊಂದ್ಸತಿ ಸಾರು ಮಾಡೋದು, ವಾರಕ್ಕೆ ಎರಡು ಸತಿ ಅನ್ನ ಮಾಡೋದು, ಹಿಂಗೆ ಮಾಡ್ತಾ ಕುಂತಿದ್ದೀಯಾ? ಹೇಳ್ತಿಗ್ ಬೆಂಕಿಗ ಹೆಂಗ್ಸಾಗಿ ನೀನು ಒಂದು ಅಡುಗೆ ಮಾಡಕ್ಕೆ ಬರಕಿಲ್ವಾ? ಓ, ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತವಳೆ. ಅದೇನು ನಿಮ್ಮ ಅವ್ವ ನಿಮ್ಮ ಅಪ್ಪನ ಅದೇನು ಕೆಲಸ ಕಲ್ಸ್ಕೊಟ್ಟಿದಾರ ಕಣ ನಿನಗೆ? ತಂದು ನನ್ನ ತಲೆ ಕಟ್ಬಿಟ್ರು.
ಹಾ, ನಾನೇನ್ ಮತ್ತೆ ತರಿ ಬುದಿ, ನೀವು ಅಲ್ಲಿ ತರೆಂಗ್ ಮಾತಾಡ್ತಿದ್ದೀರಿ. ನಾನೇನ್ ಮಾತ್ನ ಕಾಣೆ? ಓ, ಕಾರ್ ಕೆಟ್ಕೊಂಡು ಕಾರ್ ಕೆಟ್ಕೊಂಡು ತಗ್ಲಕ್ ಬಂದಿದೆ ನನ್ ಕುತ್ತೆ ತುಮ್ನೆ ಅವಳಿ ಅನ್ಬಿಟ್ಟು ಪಿದ್ದುನ್ ಬೀಗ್ಲಕ ನನ್ ಕೊದಕಿಲ್ಲ. ಏನ್ ಆಗ್ಬಾರ್ದಾಯ್ತು ಅನ್ಬಿಟ್ಟು ಹಿಂಗ ಆಗ್ತಾ ಇದೀರಿ. ಈಗ ಏನಾಯ್ತು ಅಂತ ಹಿಂಗ ಆಗ್ತಾ ಇದೀರಿ ಅಂತ ಅದೇನ್ ಹೇಳಿ.
ಏನು ಹೇಳೋರು ಏನು ಹೇಳೋರು? ನೀನು ಮಕ್ಕಳು ಮಾಡಿ ಕಳ್ಸಿದಲ್ವ ಊಟವ, ಅದು ತಿನ್ಬಿಟ್ಟು ಅಮ್ಮ ವಾಂತಿ ಮಾಡ್ಕೊಂಡು ತಲೆ ಸುತ್ತ ಬಿದ್ದೋಯ್ತು. ಈಗ ಕರ್ಕೊಂಡಾಗ ಅಡ್ಮಿಟ್ ಮಾಡಿದ್ರೆ ಹೋಗೋ ಬರೋ ಜೀವ ಆಗದೆ ಗೊತ್ತಾ? ಫುಡ್ ಪಾಯ್ಸನಿಂಗ್ ಆಗದೆ, ಅಮ್ಮ ಬದುಕದೆ ಡೌಟು ಅಂತ ಕೂತವ್ರೆ. ನಮ್ಮ ಅಲ್ತಾಕ್ ಬಂದು ಕೆಲಸ ಮಾಡ್ಬಿಟ್ಟು ಇವತ್ತು ಹಿಂಗಾಗದೆ ಅಂದ್ರೆ ನಮ್ಮ ಬಿಟ್ಟಾರ? ಹೋಗಿ ಜೈಲ್ಗೆ ಹೋಗ್ಬೇಕಾಯ್ತದ ನಾವು ನೀನು ಮಾಡಿರೋ ಕೆಲಸಕ್ಕೆ. ಯಾರ್ಯಾರೇ ಫ್ರಿಜ್ಜಲ್ಲಿ ಮಡಿಕೊಂಡಿರೋ ಊಟವ ಎಷ್ಟು ದಿವಸ ತಿಂದರು? ವಾರಗಟ್ಲೆ ತಿಂದಾರ. ನಿಂಗೆ ಬುದ್ಧಿಲ್ಲ ನಿನಗೆ? ಏನು ರೋಗ ಬಂದಿರೋ ನಿನಗೆ? ಬಿಸಿ ಬಿಸಿ ಅಡುಗೆ ಮಾಡ್ಕೊಡಕ್ಕಾಗಿಲ್ವಾ? ಅಷ್ಟು ಮಾಡಕ್ ಬರಕಿಲ್ಲ ಅಂದ್ರೆ ನೀನೇ ವಿಂಗ್ಸ್ ಕೆಟ್ಟದೆ ನೀನು.
ಹಂಗಲ್ಲ ತರಿ ಬುದಿ, ನಾವೆಲ್ಲ ತಿಂದಿಲ್ವಾ? ಮತ್ ನಮ್ಗೆ ಏನೂ ಆಗಿಲ್ಲ. ನೀವು ತಿಂದಿದ್ದೀರಿ, ನೀವು ಗುಣ್ಕಲ್ನಂಗಿಲ್ವಾ? ಎಲ್ಲ ಅಮ್ಮಾರ್ ಮನೇಲಿ ಏನೋ ತಿನ್ಬಿಟ್ಟು ಬಂದಿರ್ಬೇಕು. ಮತ್ ಹೋಗಿ ಸುಮ್ನೆ ನೀವ್ ಯಾಕೆ ತಗ್ಲಾದಿರಿ? ಅವ್ರೇನ್ ಮಾತ್ ಕಟ್ಕೊಂಡ್ ಕಟ್ಕೊಂಡ್ ತಗ್ಲಾರಕ್ ಚೆನ್ನಾಗ್ ಕಲ್ತಿದ್ದೀರಿ ಬುದ್ಧಿ ನೀವೇ.
ತಿರ್ಗಾ ಮಾತಾಡ ತಿರ್ಗಾ ನೀನು. ಓ.
ಮಗ, ಏನಪ್ಪ, ಏನಾಯ್ತಲ?
ಮನೆ ಮುಳುಗ್ಸಕ್ ನಿಂತವಳೆ ಕಣವ ಇವಳು. ನಮ್ಮ ಮನೆ ಮುಳುಗ್ಸಕ್ಕೆ ಯಾಕೆ ಕುಡ್ಸಕ್ಕೆ ಕರ್ಕೊಂಡೋದೆ ಅಮ್ಮನ್ನ. ವಾಂತಿ ಮಾಡ್ಕೊಂಡು ಕಕ್ಕೊಂಡು ಕೂತಿದ್ದಲ್ಲ ಅವಳು. ಕರ್ಕೊಂಡೋದ್ರೆ ಫುಡ್ ಪಾಯ್ಸನಿಂಗ್ ಆಗದೆ, ಬದುಕದೆ ಅನುಮಾನ ಅಂತ ಕೂತವ್ರೆ. ಏನಾರೇ ಅಮ್ಮನಿಗೆ ಹೆಚ್ಚು ಕಮ್ಮಿ ಆದ್ರೆ ನಮ್ಗೆ ಬಿಟ್ಟಾರವ? ಇವ್ರ ಮನೆ ಕೆಲ್ಸಕ್ಕೆ ಹೋಗಿ ಇವ್ರ ಮನೆ ಊಟ ತಿಂದ್ಬಿಟ್ಟು ಹಿಂಗೆ ಆಯ್ತು ಅಂದಾಗ ನಮ್ಮನ್ನ ವಿಸ ಹಾಕವ್ರೆ ಅನ್ಕೊಂಡು ನಮ್ಗೆ ಬಿಟ್ಟಾರ? ಇವಳಿಗೆ ಬುದ್ಧಿ ಇಲ್ವಾ? ಇವಳಿಗೆ ಬುದ್ಧಿ ಇಲ್ವಾ ಇವಳಿಗೆ?
ಸುಮ್ ಕುತ್ಕಲ, ನಿನ್ನಿಂದನೇ ಅವಳು ಹೆಚ್ಕೊಂಡಿರೋದು ಕತೆ. ಅಲ್ಲಕಲ, ನಾನು ಹೇಳಿಲ್ಲ ಅವತ್ತೇ, ಬೇಡ ಯಾ ಫ್ರಿಜ್ಜು ಬೇಡ ಏನು ಬೇಡ, ನಮ್ಮ ಮನೆಗೆ ಸುಮ್ಕಿರು ಅಂದ್ರೆ ಅವ್ಳು ಮಾತು ಕಟ್ಕೊಂಡು ಕುಣ್ಕೊಂಡ್ ತಗ ಬಂದೆ ನೀನು. ಇವತ್ತು ನೋಡಿ ಹಂಗಾಯ್ತು ಅಂತ.
ಯಾಕನವ ಪುಣ್ಯಾತ್ಮ ಮನೆ ಯಾರ ಮನೆ ಫ್ರಿಜ್ ಇಲ್ವವ? ಹಣ್ಣು ತರಕಾರಿ ಏನೋ ಮಡಿಕೊಂಡು ಕಾಲ ಕಳೀತಾರೆ. ಅದು ಬಿಟ್ಟು ಇವಳು ವಾರಕ್ಕೊಂದ್ಸತಿ ಸಾರು ಮಾಡೋದು, ವಾರಕ್ಕೆ ಎರಡು ಸತಿ ಅನ್ನ ಮಾಡೋದು, ತಂಗ್ಲ ಬಂಗ್ಲ ತಿನ್ಸಿ ತಿನ್ಸಿ ಬರ್ಬಾರ ರೋಗ ಬರ್ಸ್ಬಿಡ್ತಾಳೆ ನಮಗೆಲ್ಲವ. ನಮ್ದು ಹೆಂಗಾರ ಹಾಡು ಬಿದ್ದೋಲಿ. ಈಗ ಅಮ್ಮನಿಗೆ ಏನೋ ಉತ್ತರ ಕೊಡೋದು ಮನೆ ಜನಕ್ಕೆ. ಕೆಲಸ ಕರ್ಕೊಂಡು ಹಿಂಗೆ ಅವು ಫುಡ್ ಪಾಯ್ಸನಿಂಗ್ ಊಟ ಇಕ್ಬಿಟ್ಟು ಇವತ್ತು ಹಿಂಗೆ ಹುಷಾರ್ ತಪ್ಪದೆ ಅಮ್ಮ ಸತ್ತೋಗಿ ಬಂದವಳಲ್ಲ. ಸತ್ತೋದ್ರೆ ನಮ್ಮನ್ನ ಸುಮ್ಮನೆ ಬಿಟ್ಟಾರ? ಹೋಗಿ ಜೈಲಲ್ಲಿ ಮುದ್ದೆ ಮುರಿಬೇಕಾಯ್ತದೆ. ಮುರಿಲಾಕು, ನನಗೇನು ಅವಳೇ ಇವಳನ್ನೇ ತೋರಿಸ್ತೀನಿ ಇವಳೇ ಅಂದ್ಬಿಟ್ಟು ಜೈಲ್ಗೆ ಹಾಕ್ತಾರೆ. ಹೋಗಿ ಮುದ್ದೆ ಮುರ್ಕೊಂಡು ಅಲ್ಲೇ ಇರ್ಲಂತೆ.
ನಾನು ಓದತ್ತೆ, ನಾನು ಏನತ್ತೆ ಮಾಡ್ದೆ? ನಾನು ಏನ್ ಮಾಡ್ದೆ? ತಪ್ಪು ಮಾಡಿದ ನಾನು ಅಗ್ಗೆ ಮಾಡಿ ಮದಿ ಕಂದಿದೆ ಪಿದ್ದಲಿ. ನಂಗೇನ್ ಗೊತ್ತು ಅವ ಅಮ್ಮಂಗೆ ಹಿಂಗೆ ಆಗದೆ ಅನ್ಬಿಟ್ಟು? ನಿಮ್ಗೆ ಯಾರಿಗೂ ನಮ್ಗೆ ಯಾರಿಗೂ ಏನೂ ಆಗಿಲ್ಲ. ಬರೀ ಅಮ್ಮನ್ಗೆ ಆಗದೆ ಅಂದ್ರೆ ಎಲ್ಲ ಅವ್ರ ಮನೆ ತಿನ್ಬಿಟ್ಟು ಬಂದ್ಬಿಟ್ಟು ಅವ್ರ ಮನೆ ಏನೋ ಅದ್ಗೆತ್ಕೊ ಬಂದ್ಬಿಟ್ಟು ಇಲ್ಲಿ ಹಿಂಗೆ ಅಂದ್ಬಿಟ್ರೆ ನಾನು ಹೇಳಿದ ಮತ್ತೆ ಕೇಳ್ಬಿಡ್ತಾನ? ನಾನು ಯಾರ ಮಾತನ್ನು ಕೇಳಕ್ಕಿಲ್ಲ.
ನೀನೇ ಕೇಳಿ ಯಾರ ಮಾತುವೆ? ನೀನು ಎಮ್ ಎಲ್ ಎ ಮಗಳು, ಡಿ ಸಿ ಮಗಳಲ್ವಾ?
ನೋಡಿ ಹಂಗ್ ಮಾತಾಡ್ತಿದ್ದೀರಿ ಅನ್ಬಿಟ್ಟು. ನೋಡಿ ಅತ್ತೆ, ನೋಡಿ ನಿಮ್ಮ ಮಗ ಹೆಂಗ್ ಹೆಂಗೆಲ್ಲ ಬೈದರು ನಂಗೆ ಅಂತ. ಆಯ್ತು, ತಪ್ಪಾಯ್ತು ಬುದಿ. ಇನ್ನೊಂದಿ ತಪ್ಪಿದ್ದಲ್ ಮಾಡ್ಬೇಕಿಲ್ಲ ಅಗ್ಗೆ ಮದಿ.
ಈಗ ತಪ್ಪಾಯ್ತು ಅಂದ್ಬಿಟ್ರೆ ಈಗ ಅಮ್ಮಂಗೂ ಹೋಗೋ ಜೀವ ಬಂದದ? ನೀ ತಪ್ಪಾಯ್ತು ಅಂದಕ್ಷಣ ಹೇಳು. ಓ, ಅದೆಲ್ಲ ಗೊತ್ತಿಲ್ಲ. ನಾ ಫ್ರಿಜ್ ಇತ್ತಿರ್ತಾನೆ ಇಷ್ಟೆಲ್ಲ ಪ್ರಾಬ್ಲಮ್ಮು. ತೆಗ್ದಿದ್ದು ಬೀದಿಗೆ ತಿಂತಾಡು. ಓ.
ಪಿದ್ದ ಮುತ್ತಿನ ಓದ್ತೀನಿ, ಕೈ ಕತ್ತ ತಕ್ಬಿಡ್ತೀನಿ. ಪಿದ್ದೆ ಏನಾರು ಮುತ್ಕಿತ್ತಿದ್ರೆ ಓ ತುಮ್ನೆ ಬಿಟ್ಟಿನಿ ಅನ್ಕೊಬಿಟ್ಟಿದ್ದೀರಾ? ಒಲೆ ತಂಡೋಗಿ ಹೇಳ್ತಿದ್ದೀರಿ ಬುದಿ ನೀವೇ.
ನನ್ನ ಕೈಲಿ ಕತ್ತರಿಸಿ ನೋಡವ, ನೋಡಿ ಎಷ್ಟು ದುರಾಂಕಾರ ಬಂದಿದ್ದದು. ಹೆಂಗ್ ದುರಾಂಕಾರದಲ್ಲಿ ಮಾತಾಡ್ತಾಳೆ. ಯಾರು ಹೇಳ್ಕೊಟ್ಟ ನಿನ್ಗೆ ಇವೆಲ್ಲ ಮಾತಾಡದ? ಯಾರು ಹೇಳ್ಕೊಟ್ಟಾರು ಅಂತ? ಓ ಯಾಕೆ ಭಾಳ ಮಿಕ್ ಮಿರ್ ಮಿಕ್ ಮಿರ್ ಮಾತಾಡ್ತಾ ಇದೆಯಲ್ಲ ನೀನು?
ಅಯ್ಯೋ ಸುಮ್ನಿರ್ಲತ್ತಾಗ ಆಯ್ತು, ಸುಮ್ಕಿರ ಆಯ್ತತ್ತಾಗೆ.
ತಿರ್ಗಾ ನೀನು ಹಂಗೆ ಅಂತೀಯಲ್ವ? ನೋಡವ ಇಲ್ಲಿ ಹೆಂಗೆ ಮಾಡಿದಾಳು ಅಂತ, ಹೆಂಗೆ ಬುದ್ಧಿ ಕಲ್ತಿದ್ದಾಳ ಇವಳು. ಇವಳಿಗೆ ಹೆಂಗೆ ಇರ್ಬೇಕು ಅಂತ ಗೊತ್ತಾಕಿಲ್ವಾ? ಥೂ, ಇವರಿಂದ ನಾವು ತಲೆ ತಗ್ಸ್ಬೇಕು ಅದಾಗೆ ಜನ ಮುಂದ್ಗಡೆ. ಅವ ಅಮ್ಮನಿಗೆ ಹೆಚ್ಚು ಕಮ್ಮಿ ಏನು ಮಾಡೋದು? ಈಗ ಹಾಸ್ಪಿಟ್ಲು ಬಿಲ್ಲ ನಾನೇ ಕಟ್ಟಬೇಕು. ಹಾಂ, ಈಗ ಆಲೆ ಹತ್ತು ಸಾವಿರ ರೂಪಾಯಿ ಆಗದೆ ಗೊತ್ತಾ? ಇನ್ನು ಇಪ್ಪತ್ತು ಮೂವತ್ತು ಸಾವಿರ ಕಟ್ಟು ಆದಂತೆ. ಸಾಲ ಸೋಲ ಮಾಡ್ಕೊಂಡು ನಾವು ಎಲ್ಲಿ ತಂದು ನಾವು ಸಾಯೋದು ಹೇಳು? ಈಗಿರೋ ಸಾಲಗಳೇ ತೀರ್ಸು ಸಾಕು ಅನ್ನಂಗಾಗದ ನನಗೆ. ಇವಳಿಗೆ ಮಾಡ್ಬಾರ್ದು ಕೆಲಸ ಮಾಡ್ಕೊಂಡ್ರೆ ನಾನು ಹೆಂಗೆ ಎಲ್ಲಿ ತಂದು ಸಾಲ ತೀರ್ಸಾನೆ, ಎಲ್ಲ ಅಮ್ಮಂಗೆ ಟ್ರೀಟ್ಮೆಂಟ್ ಕೊಡ್ಸಾನೆ, ಹೆಂಗೆ ಹೇಳು ಮತ್ತೆ? ಥೂ, ಇವಳು ಮಾಡೋದು ಒಂದೊಂದು ಕೆಲಸ ಅಲ್ಲ. ಅದೇನು ಬುದ್ಧಿ ಕಲ್ತಿದ್ದಾಳ ಕರ್ಸೋರು ಅವನವ್ರ ಅಪ್ಪನುವೆ. ಅದೇನು ತೀರ್ಮಾನ ಮಾಡ್ಬಿಟ್ಟು ಓಡ್ಸಕ್ಕಾಯ್ತದೆ ಮನೆ ಬಿಟ್ಟು. ಇವಳು ಕೊಟ್ಟು ಜೀವನ ಮಾಡೋಕ್ಕಾಗಿಲ್ಲ ಕಣ ನಮಗೆ.
ನಾನೇ ಕೊಗನೆ ತರಿ ಬುದಿ, ನಮ್ಮ ಅವನು ನಮ್ಮ ಅಪ್ಪನವೇ ಕತ್ತಪತ್ತಿ ಮದುವೆ ಮಾಡವ್ರೆ, ಐದ್ ಲಕ್ಷ ಕಟ್ ಮಾಡಿ ಗೊತ್ತಾ? ತರಿಯಾಗಿ ಮಾತಾಡ್ತಿದ್ದೀರಿ ಬುದಿ ನೀವು. ನಾನೇ ಕೊಗನೆ ಹೋಗೋದಿದ್ರೆ ನೀವೇ ಹೋಗಿ ಮನೆ ಬುತ್ತಿ. ಓ ಬಂದ್ಬುದಿ ಬೋಯ್ತೀನಿ ಎತ್ತರು ಮತ್ಕೆ ಎಲ್ಲಾರ ಮದುವೆ ಆಗಿಲ್ವಾ? ಐದ್ ಲಕ್ಷ ಕಟ್ ಮಾಡ್ಕೊಂಡು ಏನ್ ಪುಕ್ತತ್ತೆ ಮದುವೆ ಆಗಿರೋದಂಗೆ ಹೇಳ್ತಾವ್ರೆ. ಇನ್ನು ಓದತ್ತೆ ನೋದಿ ನಿಮ್ಮ ಮಗ ಯಾವ ಬುದ್ಧಿ ಕಲ್ತವ್ರೆ ಅನ್ಬಿಟ್ಟು. ಮಗ ಆಗಿದಾಯ್ತು ಹೋಗಿದೋಯ್ತು, ಸುಮ್ಮನೆ ಅದನ್ನೇ ಕೆದಿಕ ಕುತ್ಕೊಂಡು ಮನೇಲಿ ಇಲ್ದವ್ರು ಕಿತಾಪತಿ ಉತ್ಪತ್ತಿ ಮಾಡ್ಕೊಬೇಡ, ಆಗಿತ್ತಾಗದೆ. ಲೇ ಪುಟಿ ನೀನು ಅಷ್ಟೇ ಇನ್ನೊಂದ್ಸತಿ ಇದ್ರಲ್ಲಿ ಮಾಡ್ಬೇಡ ನೀನು. ಅಡ್ಗೆ ಗಿಡ್ಗೆ ಮಾಡಿ ಫ್ರಿಜ್ ಪಜ್ಜ ಮಡಗಬೇಡ, ಬಿಸಿ ಬಿಸಿ ಅಲ್ಲೇ ಮಾಡ್ಕೋ. ಐಕ್ಳಿಗೆ ನಿನ್ಗೆ ಎಲ್ಲ ಉಣ್ಬೋದು. ಏನಾರೇ ಹೆಚ್ಚು ಕಮ್ಮಿ ಮಕ್ಳಿಗೆ ಏನಾರ ಆದ್ರೆ ಏನು ಗತಿ? ಅದೇ ಅನ್ನ ತಗ್ತಗ್ ಉಣಿಸ್ತೀಯಲ್ಲ. ಏನು ಯಾರ ಮನೆ ಫ್ರಿಜ್ ಇಲ್ವಾ? ನಿಮ್ಮ ಮನೆ ನಮ್ಮನೆ ಫ್ರಿಜ್ ಇರೋದು. ಓ ಅವೇನ್ಬಿಟ್ಟು ಅದನ್ನೇ ಬಳಸ್ಕೊಂಡು ಕೂತ್ಕೊಂಡಿದ್ದಾರೆ. ಅವೆಲ್ಲ ಒಳ್ಳೇದ ಆರೋಗ್ಯಕ್ಕೆ? ಬಿಸಿ ಬಿಸಿ ಹೆಚ್ಚುಕಟ್ಟಾಗಿ ಮಾಡ್ಕೊಂಡು ಉಣ್ಣೋದು. ಏನು ಒಲೆ ಕಸ್ಬೇಕು ಹೇಳು? ಆ ಕಾಲದಲ್ಲಿ ನಾವು ಒಲೆ ಕಸ್ಕೊಂಡು ಸೌದೆ ಒಲೆ ಹುರ್ಕೊ ಹುರ್ಕೊಂಡು ಕುತ್ಕೋಬೇಕಾಗೋದು. ಈಗ ಹಂಗ ಅವ್ರಗಳಿಗೆ ಐದು ನಿಮಿಷಕ್ಕೆ ಅನ್ನ ಕುಕ್ಕತ್ತದೆ, ಬಿಸಿ ಅನ್ನ ಮಾಡ್ಕೊಂಡು ಏನಾರು ಉಣ್ದಾರೆ ಬಿಟ್ಟು ನೀನು ಒಳ್ಳೆ ಸೋಂಬೇರಿ ಬುದ್ಧಿ ಕಲ್ತ್ಕೊಂಡಿದ್ಯಾ ಸರಿಯಾ ನೀನು? ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ ಬಿಡು. ಸುಮ್ಮನೆ ಒಳ್ಳೆ ಮಾತಲ್ಲಿ ಹೇಳ್ದಂಗೆ ಕೇಳ್ಕೊಂಡು ಇರೋದ್ ಕಲಿ ನೀನು. ಈಗ ನೋಡಿ ಮೂವತ್ತು ನಲ್ವತ್ತು ಸಾವಿರ ಎಲ್ಲಿ ತಂದು ಕಟ್ಟನು? ಹಾಂ, ಈಗ ವ್ಯವಸಾಯಕ್ಕೆ ದುಡ್ಡಿರಂತ ಸಾಲ ಮಾಡ್ಕೊಂಡವನೇ. ಅದ್ರ ಜೊತೆಗೆ ಈಗ ಅವ ಅಮ್ಮನಿಗೆ ಹೆಚ್ಚು ಕಮ್ಮಿ ಆದ್ರೆ ಏನು ಮಾಡೋದು ಅಂತ ಸುಮ್ಮನೆ ಬಿಟ್ಟಾರ. ಜೈಲ್ಗೆ ಹೋಗ್ಬೇಕಾಯ್ತು, ಜೈಲು ಊಟ ಉಣ್ಣಕ್ಕೆ ಗೊತ್ತಾ? ಕಣಕನ ಹೊತ್ತಾಗೆ ಹೇಳಿದ್ರೆ ನಾ ಇಂತಿರಿ ಕಡೆ ಮಾತಾಡ್ತೀಯ ನೀನು, ಅದಕ್ಕೆ ತಾನೇ ಹೇಳೋದ್ ಬಿಟ್ಟಿರೋದು ನಾನು. ಅಯ್ಯೋ ಏನಾರು ಮಾಡ್ಕೊಳ್ಳಿ ನಮ್ಗೆ ಯಾಕೆ ನಾವು ಮಾತಾಡಿದ್ರೆ ಇಷ್ಟರ ಸುಮ್ಮನೆ ಅನ್ಬಿಟ್ಟು. ಅಲ್ಲ ತರಿ ನೀವು ಹೋಗ್ಬೇಕನ್ನತ್ತೆ ನಾನೇನತ್ತೆ ಮತ್ತೆ? ಓ ತರಿ ಬುದ್ಧಿ ಆಯ್ತು ತಪ್ಪಾಯ್ತು ಅಂತ ಹೇಳಿಲ್ವಾ?
ನೋಡವ, ಅವ್ರು ಅವ್ನು ಕರ್ಸು, ಅವ್ರು ಅವನು ಅವ್ರ ಅಪ್ಪನು ಬರಲಿ, ಅದೇನೋ ಅವರೇ ತೀರ್ಮಾನ ಮಾಡಲಿ, ಕೊಡ್ಲಿ, ಅವರೇ ಹಾಸ್ಪಿಟ್ಲ್ ಕಟ್ಲಿ. ಇವಳು ಇಷ್ಟು ಮಟ್ಟ ಬಿಕ್ ಮಿರ್ ಮಿಕ್ ಮಿರ್ ಮಾತಾಡಿದ್ರೆ, ಇವಳು ಮಾಡ್ಬಾರ್ದು ಕೆಲಸ ತರಲೆ ಕೆಲಸ ಮಾಡ್ಕೊಂಡು ಕೂತ್ಕೊಂಡ್ರೆ ಅದನ್ನ ಮಡಿಕ ಕೂತಿದ್ದವ ದುಡ್ಡ. ನಿನಗೆ ಗೊತ್ತು ಆರಂಭಕ್ಕೆ ಎಷ್ಟು ಸಾಲ ಮಾಡೀನಿ ಅಂದ್ಬಿಟ್ಟು. ತಿರ್ಗವ ಇವಳು ಆಡ ಅವತಾರಕ್ಕೆಲ್ಲ ಸಾಲ ಮಾಡ್ಕೊಂಡು ಮಾಡ್ಕೊ ಹೋದ್ರೆ ಮನೆ ಉದ್ಧಾರ ಅದದ ಹೇಳು. ಕರ್ಸವ್ ಫೋನ್ ಮಾಡಿ ಹೇಳವ, ಅವ್ರು ಅವನು ಅವ್ರ ಅಪ್ಪನಿಗೂ ಬರಲಿ, ಅದೇನೋ ಹೇಳೋರು ಹೇಳಿ ಅವರೇ ಬಂದು. ಸುಮ್ಮನೆ ನಾವು ಓಲಿ ಓಲಿಕ ಸುಮ್ಮನೆ ಇರೋಕ್ಕೇನೋ ಬಾಡಿಗೆ ಹೆಚ್ಕೊಬಿಟ್ಟವಳು ಇವಳು. ಮಿಕ್ ಮಿರ್ ಮಿಕ್ ಮಿರ್ ಮಾತಾಡೋದು, ಅವ್ರು ಕೈಲಿ ಬೈಲಿ ಅಂತ ಮಾತಾಡಿದ್ರೆ ಮಾತಾಡ್ಸ್ಕೊಂಡು ಕೂತ್ಕೊಳಕ್ಕಾಗ್ತದ? ಇವತ್ತು ಹಾಸ್ಪಿಟ್ಲ್ ಕಾಸು ಕಟ್ಟಬೇಕು ಅಂದ್ರೆ ಎಷ್ಟು ಹಿಂಸೆ ಅದ ಹೇಳು? ಇಪ್ಪತ್ತು ಮೂವತ್ತು ಸಾವಿರ.
ಅಯ್ಯೋ ಅವ್ರಿಗೆ ಹೇಳಿದ್ರೆ ಅವ್ರೇನಪ್ಪ ಮಾಡೋರು? ಸುಮ್ಮನೆ ತೆಗೆದು ಒಂದ್ಸತಿ ಹಂಗೋ ಆಲಿ. ಲೇ ಮುದ್ಲಕ್ಷ್ಮಿ, ಇನ್ನೊಂದ್ ದಿವಸ ಹಿಂಗೆ ಮಾಡ್ಬೇಡ ನೀನು, ಸರಿಯಾ?
ಅವ್ವ ನಿನ್ಗೆ ಗೊತ್ತಾಗಿಲ್ಲ, ಇವತ್ತು ಇದು ಮಾಡಿರೋಳು ನಾಳೆಗೆ ಇನ್ನೊಂದು ದಿವಸ ಇನ್ನೊಂದು ಮಾಡ್ತಾಳೆ. ಐಕ್ಳು ಮಕ್ಳಿಗೆ ಏನಾದ್ರು ತಿನ್ಸ್ಬಿಟ್ಟು ಅವಕ್ಕೇನಾದ್ರು ಹೆಚ್ಚು ಕಮ್ಮಿ ಆದ್ರೆ ಯಾರೋ ಹೊಣೆ, ಯಾರೋ ಹೊಣೆ ಕಣ್ಣಲ್ಲಿ ನೋಡ್ಬೇಕಾಯ್ತದೆ. ಆಮೇಲೆ ಮನೆ ಮಠ ಮಾರ್ಕೋಬೇಕಾಯ್ತದೆ. ಮಕ್ಳಿಗೆ ಏನಾದ್ರು ಆದ್ರೆ ಏನು ಮಾಡೋದು ನಿನ್ಗೆ ಗೊತ್ತಾದದ್ದು? ಇವಳಿಗೆ ಒಂಚೂರು ಯಾರು ಜವಾಬ್ದಾರಿ ಇರ್ತದವ ನೋಡಿ, ಯಾವ ಮಟ್ಟಿಗೆ ಹೊಟ್ಟೆ ಉರ್ಸೋಳ ನಮ್ಮನ್ನ ಅಂತ. ಏನು ಇವಳೇ ಸರಿಯಾ ಇವಳು? ಥೂ.
ತರಿ ತುಮ್ನಿರಿ. ಓ ಒಳ್ಳೆ ತರಿ ಆಯ್ತು, ಏನು ಬೇಕು ಅಂತ ಮತ್ನ ಏನಂತೆ ಬಿದ್ದಿರೋದು ಇನ್ಯಾಕೆ ಪೂಜೆ ಮಾಡಕ? ಓ ತುಮ್ನೆ ಮಾತಾಡಬೇಡಿ. ಓ ಮಾ ಅಂದಂಗೆಲ್ಲ ಅಂತ್ಕೊತಾಳೆ ಅನ್ಬಿಟ್ಟು ಹಿಂಗೆ ಮಾತಾಡ್ತೀರಲ್ಲ ನೀವು. ತರಿಯ ನೀವು ಕಲ್ತಿರೋದು ಬುದ್ಧಿಯ? ಒಳ್ಳೆ ತಂದಂಗೆ ಮಾತಾಡೋದು ಕಲ್ತಿದ್ದೀರಿ ಬುದ್ಧಿ ನೀವೇ. ತರಿಯಾಗಿ ತುಮ್ನೆ ಇರೋದ್ ಕಲೀರಿ ನೀವು. ತುಮ್ನೆ ಜಾತಿ ಮಾತಾಡಬೇಡಿ ನೀವು. ಇಲ್ಲ, ಏನಾಗ ಮಾತಾಡೋದು ಮುದ್ಲಕ್ಷ್ಮಿ? ಹೊಸಿ ಬಾಯ ಉಚ್ಕೊಂಡು ಬಾಯಾಟ ಮಾಡೋದು ಕಲಿಬೇಕು ಹೆಣ್ಮಕ್ಳು. ಹಿಂಗೆ ಬಾ ಹಿಂಗೆ ಮಾತಾಡ್ತೀಯಲ್ಲ ನೀನು, ಸರಿಯಾ ನೀನು? ಓ ಅವ್ನು ಕೋಪ ತಕ್ಕಿಲ್ವಾ? ಈಗ ಸಾಲ ಸೋಲ ಮಾಡಿ ಹಾಸ್ಪಿಟ್ಲ್ ಕಟ್ಟಬೇಕು ಅಂದ್ರೆ ಎಷ್ಟು ಕಷ್ಟ ಇದೆ ಹೇಳು. ಆರಂಭಕ್ಕೆ ಸಾಲ ಮಾಡ್ಕೊಂಡು ಕೂತವನೆ. ಓ ಒಳ್ಳೆ ಚೆನ್ನಾಗಿ ಆಡ್ತೀಯ ಕಲೆ. ಒಂಚೂರು ಅಡುಗೆ ಮಾಡ್ಕೊಡಕ್ಕೆ ಹೋಯ್ಕಿರ ಅಂದ್ರೆ ಪುಣ್ಯಾತ್ಮರ ಮಕ್ಕಳು ಮಕ್ಕಳು ಇಕ್ಳು ಸಾಕೊಂಡು ಆಗೆಲ್ಲ ಐದು ಆರು ಮಕ್ಕಳು ಸಾಕ್ತಿದ್ರು. ಆಗೇನು ಭಂಗ ಮಾಡ್ತಿತ್ತಿಲ್ವಾ? ಆ ಕಾಲದರಂಗಾಗಿರ ಏನು ಗತಿ ನಿಮ್ದು? ಏನ್ ನೀವು ಮಾತಾಡೋದು ನಂಗೆ ಆಗಕ್ಕಿಲ್ಲ ಮಾತಕ್ಕೆ. ನಿಮ್ಮಿತ್ತ ನೀವೇ ಮಾತಾಡಿ. ನೀವು ನೀವು ಮಾಡ್ಬೇಡಿ ಅಂತ ಹೇಳಿದ ತೊತೆನೆ ಮಾಡ್ಬೇಕು, ಅತ್ತೆ ಮಾಡೋದು ಬೇಡ ಅಂದಿದ್ದದ ಮಾದಿ. ನೀವೇ ಅಗ್ಗೆ ನಂಗೆ ಮಾತಕ್ ಬರಕಿಲ್ಲ. ನಂಗೆ ಮಾಡಕ್ ಬರೋದು ಮಿಕ್ ಪಿದ್ದಲ್ ಮಗ್ಗದೇ ನಾನು. ಉಂದ್ರೆ ಉಣ್ಬೋದು, ನೀರು ಉಂದರ್ ಇರ್ಬೋದು. ಇತ್ತ ಇದ್ರೆ ಮಾತ್ಕಲಿ, ಕತ್ತಾದ್ರೆ ಬುತ್ಕಲಿ. ಸುಮ್ಮನೆ ಜಾಸ್ತಿ ಮಾತಾಬೇಡಿ.
ನೋಡವ ನೋಡು, ಎಷ್ಟು ದೂರ ಅಂಕರದಲ್ಲಿ ಮಾತಾಡೋಳು. ಇವಳಿಗೆ ಏನು ಬಂದಿರೋದವ ಕೇಳು, ಹೆಂಗೆ ಮಾತಾಡ್ತಾಳೆ ನೋಡು. ನಾನು ಮಾಡಿದ್ರೆ ಸರಿ ಅಂತ. ಇವತ್ತು ಎಷ್ಟು ಕಷ್ಟ ಇದ್ದದು ಹಾಸ್ಪಿಟ್ಲಲ್ಲಿ ಅಮ್ಮ ಏನಾರು ಹೆಚ್ಚು ಕಮ್ಮಿ ನಾನು ಬಿಟ್ಟಾರ? ಇವ್ರು ಅಲ್ಕೋಗಿ ಹಿಂಗೆ ಕೆಲಸ ಬಿಟ್ಟು ಹಿಂಗೆ ಕೆಲಸ ಮಾಡ್ಬಿಟ್ಟು ಹಿಂಗೆ ಅವ್ರ ಮನೆ ಊಟ ಬಿಟ್ಟು ಹಿಂಗೆ ಆಯ್ತು ಅಂದರೆ ಮುಂದಕ್ಕೆ ನಮ್ಮ ನಮ್ಮ ಅಲ್ಕಿ ಕೆಲಸಕ್ಕೆ ಜನ ಜನ ಬಂದಾರವ, ಜನ ಬಂದಾರ ಹೇಳು. ಹಿಂಗೆ ಹಿಂಗೆ ಆಡ್ತಾಳೆ ಇವ್ಳು, ಬುದ್ಧಿಲ್ವ ಇವಳಿಗೆ? ಓ ಇದು ಹಿಂಗೆ ಸ್ವಲ್ಪ ಬರೋಕಿಲ್ಲ. ಫೋನ್ ಮಾಡು, ಫೋನ್ ಮಾಡು ಅವ್ರ ಅವ್ನಿಗೆ, ಅವ್ರ ಅವ್ನಿಗೂ ಅವ್ರ ಅಪ್ಪನಿಗೂ ಬರಲಿ. ಅದೇನು ಕುತ್ಕೊಂಡು ಇ- ಇರ್ತೀನಿ ನಗ್ನಗಿತ ಇರ್ತೀನಿ ಅಂದ್ರೆ ಇರಲಿ, ಇಲ್ಲರ ಕರ್ದೋಲಿ. ಫೋನ್ ಮಾಡವ ನೀನು.
ಅಯ್ಯೋ ಲೋ ಸುಮ್ಕಿರತ್ತಾಗೆ. ಅವಳು ದಡ್ಡಿಯ, ನೀನು ದಡ್ಡನಪ್ಪ. ಹಿಂಗೆ ಆಡ್ತೀಯಲ್ಲ, ಸರಿಲ್ಲ ನೀನು. ಸುಮ್ಕಿರ್ ಮಗ, ಆಯ್ತು ಸುಮ್ಕಿರು. ಏನಾರು ಮಾತಾಡ್ಕೊಳ್ಳಿ. ಸುಮ್ಕಿರತ್ತಾಗೆ ಇದೊಂದು ಸತಿಗೆ ಮಗ. ಆ, ನೀನು ಹೋಗಿ ಅದೇನು ನೋಡು. ಸದ್ಯಕ್ಕೆ ಅಮ್ಮ ಹುಷಾರಾಗ್ಬಿಡು ಸಾಕು. ಅದು ಯಾಕೆ ಬೇಕು, ಅದು ಯಾವ ಗಾಚಾರ ಅಂದ್ರೆ ನಮಗೆ. ಹೋಗಪ್ಪ, ಹೋಗಿ ಹಾಸ್ಪಿಟ್ಲಿಗೆ. ನೀನು ಬೇರೆ ತಲೆಗೆಡ್ಸ್ಕೊಬೇಡ ನೀನು.
ಅವ ಈಗ ನೀನು ಮಾಡಿ ಫೋನ್ ಇಲ್ಲ, ನಾನು ಮಾಡೋಣ ಹೇಳು. ಇವತ್ತು ಇದು ಮಾಡೋಳೆ. ಸಣ್ಣದ್ರಲ್ಲಿ ಇದ್ದಾಗಲೇ ನಾವು ಬಿಗಿ ಬಂದು ಬಸ್ ಮಾಡಿಲ್ಲ ಅಂದ್ರೆ ನಾಳೆ ದಿವಸಕ್ಕೆ ಭಾಳ ತೊಂದರೆ ಆಯ್ತವೆ ಕಣವ. ಈಗ ಏನೀಗ ಫೋನ್ ಮಾಡ್ತೀಯೋ ಇಲ್ಲ ನಾನೇ ಮಾಡೋಣ ಹೇಳು.
ಅಯ್ಯೋ ಮಾಡ್ತೀನಿ ಹೋಗ ಮರೆಯ. ಯಾರಿಗೆ ಅಂತ ಹೇಳದ್ಲ? ನಿನ್ಗೆ ಹೇಳೋನು, ಅವಳಿಗೆ ಹೇಳೋನು? ಅವಳು ಮುಗ್ನ್ಯಾರ್ಕ ಅವಳು ಆಡ್ತಾಳೆ, ನೀನು ಮುಗ್ನ್ಯಾರ್ಕ ನೀನು ಹಿಂಗೆ ಆಡ್ತೀಯ. ಹೋಗು ಆಯಿತು. ಫೋನ್ ಮಾಡ್ತೀನಿ ಅವ್ರು ಅವ್ನಿಗೂ ಅಪ್ಪನಿಗೂ, ಬನ್ನಿ ಒಂದ್ಸತಿ ಅಂತ ಹೇಳ್ತೀನಿ. ಅದೇನು ಕೂತ್ಕೊಂಡು ಮಾತಾಡೋಕ್ಕಾಯ್ತದೆ ಹೋಗು. ಅವ್ರು ಒಂದ್ಸತಿ ಬುದ್ಧಿ ಹೇಳಿದ್ರೆ ಸರಿ ಐತಾಳೆ. ಇನ್ನೇನು ಮಾಡಿ ಹೋಗ್ಬಿಟ್ಟು ಬರೋಗು. ಹೋಗವ, ಅಮ್ಮನ ಮೊದಲು ನೋಡಕಪ್ಪ. ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಆಮೇಲೆ ನಮ್ಮನ್ನ ಬಿಟ್ಟಾರಲ್ಲ ಸುಮ್ಮನೆ. ಆಮೇಲೆ ತಲೆ ಇಲ್ದೋದ್ರೆ ತಲೆ ಮೇಲೆ ಕೇರ್ಕೋಬೇಕಾಯ್ತದೆ. ಹೋಗು ಹೋಗು, ಬಿರ್ನೆ ಓಟ್ ಬರೋಗತ್ತಾಗೆ.
ಸರಿ ಮತ್ತೆ ನಾನು ಹಾಸ್ಪಿಟ್ಲ್ಗೆ ಓಟ್ ಬರ್ತೀನಿ. ಇದೊಳ್ಳೆ ಹಣೆ ಬರ ಕಣವ ತಗೆ, ನಿಮ್ದೇನದೇ ಇಲ್ಲ ನಮಗೆ ತಗೆ. ಥೂ, ಎಲ್ಲೆಲ್ಲ ಮದುವೆ ಅದೇ ಇವಳನ್ನ ಮದುವೆ ಆಗ್ಬಿಟ್ಟು ಒಂದು ಬೋಸ್ ಬರ್ತಾರೆ, ಒಂದು ಬೋಸ್ ಕುಂತೀವಿ. ಏನವ ಈ ನಾನೇ ಸರಿಯವ, ನಾನೇ ಸರಿಯೇ ಹೇಳು. ಮಾಡಿ ಬರ್ತಾರಲೆ ಕೆಲಸ ನಾನು ಮಾಡ್ತಾಳೆ. ಬಲು ಸುಮ್ಕಿರೋರು ಅವ್ನವ್ರ ಅಪ್ಪನವೇ. ಅದೇನು ಕೇಳ್ತೀನಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.